ಹಲೋ ವೀಕ್ಷಕರೇ, welcome back to the new video. ಈ ವಿಡಿಯೋದಲ್ಲಿ ಸ್ನೇಹಿತ್ ಹಾಗೂ ನಮ್ರತಾ ಅವರ ಫ್ರೆಂಡ್ಶಿಪ್ ಅಥವಾ ಸೋ ಕಾಲ್ಡ್ ಸ್ನೇಹಿತ್ ರಿಲೇಶನ್ಶಿಪ್ ಇಲ್ಲೇ ಎಂಡ್ ಆಗಿತ್ತಾ? ಏನಾಯ್ತು ಅವ್ರ ರಿಲೇಶನ್ಶಿಪ್ಗೆ? ಯಾಕಂದ್ರೆ ಇವತ್ತಂತೂ ಏನು ಕಾಣಿಸ್ಲಿಲ್ಲಪ್ಪ, ತುಂಬಾ ಬೇಜಾರಲ್ಲಿದ್ರು ಅನ್ಸುತ್ತೆ. ಸೊ ಇವತ್ತೆಲ್ಲ ಕಂಟೆಸ್ಟೆಂಟ್ಸ್, ಎಕ್ಸ್ ಕಂಟೆಸ್ಟೆಂಟ್ಸ್ ಮನೆಗೆ ಬರ್ತಾರೆ. ಲಾಸ್ಟ್ ಸ್ನೇಹಿತಗೆ ಸ್ವಲ್ಪ ಎಕ್ಸ್ಟ್ರಾ ಸರ್ಪ್ರೈಸ್ ಎಂಟ್ರಿ ಕೊಡಿಸ್ತಾರೆ ಬಿಗ್ ಬಾಸ್ ಅವರು. ಎಲ್ಲಾರನ್ನೂ ಏನಂತಾರೆ ಬೆಡ್ರೂಮ್ಗೆ ಹಾಕ್ಸ್ಬಿಟ್ಟು ಆಮೇಲೆ ಸ್ನೇಹಿತ್ ಬರ್ತಾರೆ. ಬಂದ್ಬಿಟ್ಟು ಎಲ್ಲಾರ ಹತ್ರನೂ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ವಿನಯ್ ಬ್ರೋ ಅಂದ್ಬಿಟ್ಟು ಹೋಗಿ ಏನ್ ತಪ್ಕೊಳೋದೇನು ಮಾಡೋದೇನು ಫುಲ್ ಅವರು ಬ್ರದರ್ಹುಡ್ ಎಲ್ಲ ಮಾಡ್ತಾರೆ. ಅದಾದ್ಬಿಟ್ಟು ಖಾಲಿ ಅವರಿಗೆ ಬರ್ಡೇ ವಿಶ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಎಲ್ಲಾರನ್ನೂ ಮಾತಾಡಿಸ್ತಾರೆ. ಲಾಸ್ಟ್ ಅಲ್ಲಿ ಹೋಗ್ಬಿಟ್ಟು ಎಲ್ಲರಿಗೂ ಹಗ್ ಬೇರೆ ಕೊಡ್ತಾರೆ. ಒಬ್ರಿಗೂ ಹಗ್ ಕೊಡ್ದಿರೋ ಹೋಗಲ್ಲ, ಎಲ್ಲಾರ್ಗೂ ಒಂದ್ ಕಡೆಯಿಂದ ಹಗ್ ಕೊಟ್ಕೊಂಡು ಹೋಗ್ತಾರೆ. ಲಾಸ್ಟ್ ಅಲ್ಲಿ ನಮ್ರತಾ ಹತ್ರ ಹೋಗ್ಬಿಟ್ಟು ನಮಸ್ತೆ ನಮ್ರತಾ ಅಂತ ಹೇಳ್ತಾರೆ. ನಮ್ರತಾ ಅವ್ರಿಗೆ ಹಗ್ಗು ಕೊಡಲ್ಲ, ಚೆನ್ನಾಗಿದ್ದೀರಾ ಅಂತಾರೆ ಅಷ್ಟೇ. ಅದಾದ್ಮೇಲೆ ಏನೋ ಆಚೆ ಓಡೋಗ್ತಿರ್ತಾರೆ. ಅವಾಗ ಎಲ್ಲಾರು ಕೇಳ್ತಾರೆ ಏನು ಅಂತ. ಹೇಗೋ ನಾನು ಬಯಾಸ್ ಕ್ಯಾಪ್ಟನ್ ಆಗಿದ್ದೀನಲ್ಲ, ಬಯಾಸ್ಡ್ ಆಗೇ ಇದ್ಬಿಡ್ತೀನಿ ಅಂತ ಏನೋ ಒಂದು ದೊಡ್ಡ ಸ್ಟೇಟ್ಮೆಂಟ್ ಮಾಡ್ತಾರೆ. ಯಾಕೆ ಸ್ನೇಹಿತವ್ರು ಆಚೆ ಹೋಗೋರ್ಗು ಚೆನ್ನಾಗಿತ್ತು. ಸ್ನೇಹಿತವ್ರು ಎಲಿಮಿನೇಟ್ ಆದಾಗೂ ಅವ್ರು ಹೇಳಿದ್ರು ನೀವು ಯಾರಿಗೆ ಪವರ್ ಕೊಡ್ತೀರಾ ಅಂತ. ಸೊ ಅದು ನಮ್ರತಾಗೆ ಕೊಟ್ಟಿದ್ರು ಸ್ನೇಹಿತವರು. ಪ್ಲಸ್ ಸ್ನೇಹಿತ ನಮ್ರತಾ ಅವರ ಲೆಟರ್ ಬಂದಿತ್ತು ಮನೆ ಹತ್ರ. ಆವಾಗ ಹೋಗಿ ನೀತು ಹತ್ರ ಮಾತಾಡಿ ನೀತು ಕನ್ವಿನ್ಸ್ ಮಾಡಿ ನಮ್ರತಾಗ ಲೆಟರ್ ಕೊಡ್ಸಿದ್ದು ಸ್ನೇಹಿತು. ತುಂಬಾ ಕ್ಲೋಸ್ ಫ್ರೆಂಡ್ಸ್ ಆಗಿದ್ರು. ಸ್ನೇಹಿತ ಕಡೆ ಅಂತೂ ನಮ್ರತಾಗೆ ಕ್ಲೋಸ್ ಫ್ರೆಂಡ್ಸ್ಗಿಂತ ಒಂದ್ ಸ್ಟೆಪ್ ಮುಂದೆನೇ ಇತ್ತು. ಸೊ ಅದು ರಿಲೇಶನ್ಶಿಪ್ ಅಂತ ಯಾವತ್ತೂ ನಮ್ರತಾ ಅವ್ರು ಆಕ್ಸೆಪ್ಟ್ ಮಾಡಿರ್ಲಿಲ್ಲ. ಬಟ್ ಸ್ನೇಹಿತ ಕಡೆಯಿಂದ ಅಂತೂ ಒಂದ್ ಸ್ಟೆಪ್ ಮುಂದೆನೇ ಇತ್ತು. ಬಟ್ ಇದ್ದಕ್ಕಿದ್ದಂಗೆ ಏನಾಯ್ತು ಅಂತ ಗೊತ್ತಿಲ್ಲ. ಸ್ನೇಹಿತಗೆ ಮನೆ ಆಚೆ ಹೋದ್ಮೇಲೆ ಇತ್ತೀಚೆಗೆ ನಮ್ರತಾ ಅವರು ಸ್ವಲ್ಪ ಕಂಫರ್ಟೇಬಲ್ ಆಗಿದ್ದಾರೆ ವಿನಯ್ ಅವ್ರ I mean Karthik ಅವ್ರ ಜೊತೆ. ಅದು ಏನಾದರೂ ಸ್ನೇಹಿತೆಗೆ ಸ್ವಲ್ಪ ಅನ್ಕಂಫರ್ಟೇಬಲ್ ಫೀಲ್ ಮಾಡ್ತಿದ್ಯಾ ಸ್ನೇಹಿತ ಅವ್ರಿಗೆ? ಅದರಿಂದ ಏನಾದ್ರು ನಮ್ರತಾ ಅವ್ರ ಮೇಲೆ ಸ್ವಲ್ಪ ಕೋಪ ಬರ್ತಿದ್ಯಾ? But end of the day it's a friendship ಅಲ್ವಾ? ಫ್ರೆಂಡ್ಶಿಪ್ ಅಂದ್ರೆ ಏನಾಗುತ್ತೆ ಹೇಳಿ? ಅದು ಅವ್ರ ಇಷ್ಟ, ನಮ್ರತಾ ಅವ್ರ ಇಷ್ಟ. ಅವ್ರು ಯಾರ ಜೊತೆ ಕಂಫರ್ಟೇಬಲ್ ಆಗಿರ್ತಾರೋ ಇರ್ತಾರೆ. ಸ್ನೇಹಿತ್ ಮನೆಯಿಂದ ಆಚೆ ಹೋದ್ಮೇಲೆ ಸ್ನೇಹಿತ್ ನೆನಪಲ್ಲೇ ಇರೋದಕ್ಕೆ ಅವ್ರೇನು ರಿಲೇಶನ್ಶಿಪ್ ಅಲ್ಲಂತೂ ಇರಲಿಲ್ಲ. ಸೆಕೆಂಡ್ ಥಿಂಗ್, ಅವ್ರು ಬಂದಿರೋದು ಒಂದು ರಿಯಾಲಿಟಿ ಶೋಗೆ. ರಿಯಾಲಿಟಿ ಶೋಗೆ ಬಂದಾಗ ರಿಯಾಲಿಟಿ ಶೋ ಅಲ್ಲಿ ಹೇಗೆ ಆಡಬೇಕೋ ಹಾಗೆ ಆಡಬೇಕಾಗತ್ತೆ. ಕಂಟೆಸ್ಟೆಂಟ್ಸ್ ಹೋದ್ಮೇಲೆ ಅವ್ರ ಬಗ್ಗೆ ಯೋಚನೆ ಮಾಡಿ ಏನು ಉಪಯೋಗ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಬಟ್ ಇವ್ರದ್ದು ಸ್ನೇಹಿತರು ಏನಕ್ಕೆ ಈ ತರ ತಗೊಂಡಿದ್ದಾರೆ, ಏನ್ ಡಿಸಿಷನ್ಸ್ ಮಾಡ್ತಿದ್ದಾರೆ ಏನು ಅಂತ ಗೊತ್ತಿಲ್ಲ. ಯಾಕಂದ್ರೆ ಅವ್ರದ್ದು ಲಾಸ್ಟಲ್ಲಿ ಎಂಟ್ರಿ ಆಯ್ತು ಬಿಗ್ ಬಾಸ್ ಮನೆಗೆ. ಸೊ ಅದನ್ನ ನಾಳೆ ಕಂಟಿನ್ಯೂ ಆಗುತ್ತೆ. ನಾಳೆ ಕಂಟಿನ್ಯೂ ಆದ್ರೆ ಗೊತ್ತಾಗುತ್ತೆ ಏನ್ ಕತೆ ಏನು ಅಂತ. ಯಾಕಂದ್ರೆ ಇನ್ನ ಅವ್ರ ಕಾನ್ವರ್ಸೇಷನ್ಸ್ ಏನಕ್ಕೆ ಏನೂ ಆಗಿಲ್ಲ. ಜಸ್ಟ್ ಹಲೋ ನಮ್ರತಾ ಅಂತ ಹೇಳಿದ್ರೆ ಅಷ್ಟೇ, ಅದ್ ಬಿಟ್ಟು ಏನಕ್ಕೇನು ಹೇಳಿಲ್ಲ. ಈ ಎಪಿಸೋಡ್ ಅಲ್ಲಿ ಮತ್ತೆ ನಮ್ರತಾ ಮತ್ತೆ ಈಶಾನಿಗೆ ಮಾತಾಡ್ಬೇಕಾದ್ರೆ ನಮ್ರತಾ ಅವ್ರು ಕೇಳ್ತಾರೆ, ಸ್ನೇಹಿತವ್ರು ಏನ್ ಕೋಪ ಮಾಡ್ಕೊಂಡಿದಾರ ನನ್ ಮೇಲೆ, ಸ್ನೇಹಿತವ್ರು ಚೆನ್ನಾಗಿದಾರ ಅಂತ ನಾನು. ಸೊ ಅವಾಗ ಈಶಾನ್ ಹೇಳ್ತಾರೆ, ಏನ್ ಕೋಪ ಮಾಡ್ಕೊಂಡಿದ್ದೀನಿ, ಏನು ಮಾಡ್ಕೊಂಡಿಲ್ಲಮ್ಮ ಅಂತ. ಸೊ ಇದ್ದಕ್ಕಿದ್ದಂಗೆ ಸ್ನೇಹಿತ ಕಡೆಯಿಂದ ಈ ಬಿಹೇವಿಯರ್ ನಮ್ರತಾ ಕಡೆಗೆ. ಸೊ ನೋಡ್ಬೇಕಾಗತ್ತೆ ಆ ಬಿಹೇವಿಯರ್ಗೆ ರೀಸನ್ ಏನಿದೆ ಅಂತ. ಪ್ಲಸ್ ಅಷ್ಟೇ ರೀ, ನೋಡೋಣ ಬನ್ನಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಆಗ್ತಿದೆ ಇವತ್ತು ನಾಳೆ ಎಪಿಸೋಡ್ಸ್ ಅಂತೂ ಮಿಸ್ ಮಾಡಬೇಡಿ. ಸೊ ನಿಮಗೆ ಏನ್ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ, ಆ ರೀಸನ್ ಏನಿರ್ಬೋದು ಸ್ನೇಹಿತರು ನಮ್ರತಾಗೆ ಈ ತರ ಹೇಳಿದ್ದಕ್ಕೆ, ಅದನ್ನ ಸ್ವಲ್ಪ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ನೋಡೋಣ ಯಾರ ರೀಸನ್ ಏನಿದೆ ಅಂತ. ಬೆಸ್ಟ್ ಕಮೆಂಟ್ಸ್ ಏನಿರುತ್ತೆ ಅದನ್ನ ಮುಂದೆ ನೋಡೋಣ. ಅಕಸ್ಮಾತ್ ನಾವು ಏನಾದ್ರು ಕಮೆಂಟ್ ವಿಡಿಯೋಸ್ ಮಾಡಬೇಕು ಅಂದ್ರೆ ಮಾಡೋಣ ಟೈಮ್ ಅಂದ್ರೆ. ಬಟ್ ನಿಮ್ ಕಮೆಂಟ್ ಸೆಕ್ಷನ್ ಕಮೆಂಟ್ ಹಾಕಿ ನೋಡೋಣ, ಮಾತಾಡೋಣ.